ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲ್ ಹೋಗಿರೋದ್ ನೋಡಿದೇನ್ ವಿಜೇಂದ್ರೆ ದಯಮಾಡಿದ್ ಕೇಳಬೇಕಾಗ್ತಾ ಪಾದಯಾತ್ರೆ ದೇಶದಲ್ಲಿ ಯಾರೋ ಒಂದ್ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಜೈಲ್ ಹೋಗಿರೋದ್ ನೋಡಿದೇನ್ರಿ ನಿಮ್ಮನೆ ಯಡಿಯೂರಪ್ಪ ಅವ್ರು ಹೋಗಿದೀನ್ರಿ ಅದ್ರ ಜೊತೆ ಒಂಬತ್ತು ಜನ ಮಂತ್ರಿಗಳು ಅವ್ರ ಕಾಲದಲ್ಲಿ ಎರಡ್ ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿಮೂರವರೆಗೂ ಹದಿಮೂರು ಜನ ಮಂತ್ರಿಗಳು ಬಿಜೆಪಿ ಅವರಿಗೆ ಸಹಿಸ ಸಾಧ್ಯ ಆಗ್ತಾ ಇಲ್ಲ ಈ ಒಂದೂವರೆ ಒಂದು ವರ್ಷ ಎರಡು ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದಾದ ಮೇಲೆ ಬಡವರ ಪರ ಕಾರ್ಯಕ್ರಮ ಕೊಟ್ಟಿದ್ದ ಕಾರಣಕ್ಕೆ ಇವ್ರು ಸಹಿಸಕ್ಕೆ ಸಾಧ್ಯ ಆಗ್ತಲ್ಲ ಲೋಕಸಭಾ ಚುನಾವಣೆಯಲ್ಲೇ ತವನೆಲ್ಲ ನೋಡಿರ್ಬೋದು ಹೋದ ಲೋಕಸಭಾ ಚುನಾವಣೆಯಲ್ಲಿ ನಾವು ಒಂದೇ ಗೆದ್ದಿದ್ದು ಡಿ ಕೆ ಸುರೇಶ್ ಅವರು ಈ ಬಾರಿ ಚುನಾವಣೆಯಲ್ಲಿ ನಾವು ಭಾಳ ನಿರೀಕ್ಷೆ ಇಟ್ಟಿದ್ವಿ ನಾವು ಕನಿಷ್ಠ ಒಂದು ಹದಿನೇಳರಿಂದ ಹದಿನೆಂಟು ಸೀಟ್ ಗೆಲ್ತೀವಿ ಅಂತ ನಾವು ನಿರೀಕ್ಷೆ ಇಟ್ಟಿದ್ವಿ ನಿರೀಕ್ಷೆಗೆ ತಕ್ಕಂಗೆ ನಾವು ಗೆಲ್ಲಕ್ಕೆ ಸಾಧ್ಯ ಆಗಲ್ಲ ಒಂದಿಂದ ಒಂಬತ್ತು ಸೀಟರ ಗೆಲ್ದೀವಿ ಓಸಕ್ಕೆ ಎರಡು ಸಾವಿರದ ಹತ್ತೊಂಬತ್ತು ಪರ್ಸೆಂಟೇಜ್ ನೋಡಿ ಈ ಬಾರಿಯ ಎರಡು ಸಾವಿರದ ಇಪ್ಪತ್ತ್ಮೂರು ಪರ್ಸೆಂಟೇಜಲ್ಲಿ ಹನ್ನೆರಡು ಪರ್ಸೆಂಟ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅದೆಲ್ಲ ನೋಡಿ ಬಿ ಜೆ ಪಿ ಅವರು ಸಹಿಸೋಕೆ ಸಾಧ್ಯ ಆಗ್ತಾ ಆಗಲಿಲ್ಲ ಆ ಕಾಡಲಿಕ್ಕೆ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಚುನಾವಣೆ ಟೈಮಲ್ಲಿ ನಾವು ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ ಒಬ್ಬ ವಿರೋಧ ಪಕ್ಷದವರು ಇಲ್ಲ ಈ ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ ಬರೀ ಇದು ಚುನಾವಣೆ ಭಾಷಣ ಭಾಷಣ ಮಾಡಿದ್ದಾರೆ ಇದು ಕೊಡಕ್ಕೆ ಸಾಧ್ಯ ಆಗಲ್ಲ ಅಂದರು ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಒಂದೇ ತಿಂಗಳಲ್ಲಿ ನಾವು ಏನ್ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ಐದು ಗ್ಯಾರಂಟಿನ ಇಂಪ್ಲಿಮೆಂಟ್ ನಾವು ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ ಚುನಾವಣೆ ಟೈಮಲ್ಲಿ ತಮ್ಗೆಲ್ಲ ನಾವು ಯಾವತ್ತು ಮನೆ ಕೊಡ್ತೀನಿ ಅಂತ ನಾವ್ ಯಾರು ಘೋಷಣೆ ಮಾಡಿರ್ಲಿಲ್ಲ ಮನೆಗಳು ಬಡವರು ಕೊಡ್ತೀವಿ ಅಂತ ನಾವು ಯಾರು ಘೋಷಣೆ ಮಾಡಿರಲಿಲ್ಲ ಬರೀ ಐದು ಗ್ಯಾರಂಟಿ ಅಂತ ನಾವು ಘೋಷಣೆ ಮಾಡಿದ್ವು ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಹೇಳಿದ್ರು ಬಲನವ್ರು ಬನ್ನಿ ಬಹಳ ಜನ ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಇಲ್ಲ ಸರ್ ನಾವು ಬಹಳ ನಿರೀಕ್ಷೆ ಇತ್ತಿದ್ವಿ ಹತ್ತೊಂಬತ್ತರಿಂದ ಇಪ್ಪತ್ತು ಸೀಟ್ ಗೆಲ್ತೀವಂತ ಬರೇ ನಾವು ಒಂಬತ್ತು ಸೀಟ್ ಗೆದ್ದಿದ್ದೀವಿ ಅಂತ ಹೇಳ್ಬಿಟ್ಟು ಮನೆ ಉಪ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿಗಳು ತಾವ ಬಂದು ದೂರನ ಕೊಟ್ರು ಇಲ್ಲ ಸರ್ ಈ ಗ್ಯಾರಂಟಿ ಕೊಟ್ಟಿ ಏನೇನು ಉಪಯೋಗ ಆಗಲಿಲ್ಲ ಈ ಗ್ಯಾರಂಟಿಯನ್ನು ತಕ್ತಾಗ್ಬೇಕಾಗ್ತದೆ ಜನ ನಮ್ಮ ಮತ ಕೊಟ್ಟಿಲ್ಲ ಅಂತ ಮನೆ ಉಪ ಮುಖ್ಯಮಂತ್ರಿಗಳು ಮನೆ ಡಿ ಸಿ ಎಂ ಅವರು ಒಂದೇ ಮಾತು ಹೇಳಿದ್ರಿ ನಾವು ರಾಜಕೀಯ ಲಾಭಕ್ಕೋಸ್ಕರ ಗ್ಯಾರಂಟಿಯನ್ನ ಕೊಟ್ಟಿಲ್ಲ ನಾವು ನಾವು ಜನಗಳು ಒಳ್ಳೇದಾಗ್ಲಿ ಅಂತ ಹಿನ್ನೆಲೆಯಲ್ಲಿ ನಾವು ಗ್ಯಾರಂಟಿಯನ್ನು ಕೊಟ್ಟಿರೋದು ಯಾವ ಕಾಣ್ನಕ್ಕೂ ಇದು ಐದು ಗ್ಯಾರಂಟಿಯನ್ನು ತೆಗೆಯಲ್ಲ ಅಂತ ಏನಿರೋದು ತಮ್ಮ ಮುಂದೆ ಇದೆ ಹಾಗಾಗಿ ನಿಮ್ಮಲ್ಲಿ ನಾನು ನಾಳೆ ನೀವು ಪ್ರಶ್ನೆನ ಕೇಳಬೇಕು ಆಲ್ರೆಡಿ ಇದಕ್ಕಿಂತ ಇವರು ಹೋರಾಟನ ಮಾಡಿದ್ರು ವಾಲ್ಮೀ ವಾಲ್ಮೀ ವಾಲ್ಮೀಕಿ ನಿಗಮದಲ್ಲಿ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಆಗಿದೆ ಅಂತೇಳ್ಬಿಟ್ಟು ಬಿ ಜೆ ಅವರು ಸದನದಲ್ಲಿ ಹೋರಾಟನ ಮಾಡಿದ್ರು ಅವ್ರಿಗೇನು ಅದಲ್ಲಿ ಸಿಕ್ಕಿಲ್ಲ ಟೋಟಲ್ ತಮಗೆಲ್ಲ ಗೊತ್ತೇ ಇದ್ದಂಗೆ ನೂರ ಎಂಬ ಎಂಬತ್ತೇಳು ಕೋಟಿಯಲ್ಲಿ ಎಂಬತ್ತೊಂಬತ್ತು ಕೋಟಿನೇ ಅವರು ಕ್ಯಾಶ್ ಮಾಡಕ್ಕೆ ಸಾಧ್ಯ ಆಯಿತು ಬೇರೆಯವ್ರು ಏನೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಹಾಗಾಗಿ ಎಲ್ಲ ರೀಕವರಿ ಅದು ಏನು ಎಂಬತ್ತೊಂಬತ್ತು ಕೋಟಿ ಏನು ಆಂಧ್ರ ಬ್ಯಾಂಕ್ಗೆ ಡ್ರಾ ಬಿಟ್ಟು ಡ್ರಾ ಆಗಿತ್ತು ಅದರಲ್ಲಿ ಮೂವತ್ತಾರು ಕೋಟಿ ರಿಕವರಿ ಆಗಿದೆ ಅದರ ಜೊತೆ ಹನ್ನ ಹದಿನಾರು ಹದಿನಾರು ಕೆ ಜಿ ಚಿನ್ನ ಸಿಕ್ಕಿದೆ ಒಂದು ಫರಾರಿ ಕಾರ್ ಸಿಕ್ಕಿ ಆಲ್ಮೋಸ್ಟ್ ಎಲ್ಲ ರೀಕವರಿ ಆಗಿದೆ ಅದಾಗಿ ಏನು ಅದ್ರಲ್ಲಿ ಸಿಗ್ಲಿಲ್ಲಲ್ಲ ಇದು ಮೂಡೋದಲ್ಲಿ ಏನೋ ಮಾಡುವ ಅಂತ ಈ ಈಗ ಮೂಡೋದಲ್ಲಿ ನಾನೇ ಪಾದಯಾತ್ರೆನ ಅವರು ಜೆ ಡಿ ಎಸ್ ಅವರು ಬಿ ಜೆ ಅವರು ಹಮ್ಮಿಕೊಂಡಿದ್ದಾರೆ ಮನೆಯ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ನಾಯಕರನ್ನು ಕೇಳೋದು ಯಾವ ಕಾಂಡಜ್ಞೆಯನ್ನು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀರಾ ಏನಿದೆಯಾ ಅಂತ ಮೂಡೋದಲ್ಲಿ ನಮಗೆಲ್ಲ ಮಾಹಿತಿಗೆ ನಾನು ಹೇಳಿ ಬಯಸ್ತಾ ಇದ್ದೀನಿ ನಾನು ಮೂಡೋದು ಸ ಸಿದ್ದರಾಮಯ್ಯ ಅವ್ರದ್ದು ಏನೇನು ಅದರಲ್ಲಿ ಪಾತ್ರ ಇಲ್ಲ ಅದು ಯಾರೋ ಹಿಂದಿನ ಹಿಂದಿನ ಎರಡು ಬ್ರಿಟಿಷ್ ಕಾಲದಲ್ಲೇ ಅದು ಡಿ ಸಿ ಆ್ಯಕ್ಷನ್ಯಾನಲ್ಲಿ ಒಂದು ರೂಪಾಯಿಗೆ ಆಕ್ಷನ್ ಖರೀದಿ ಮಾಡಿರೋದು ಯಾವಾಗ ನೈನ್ಟೀನ್ ಸ್ವಾತಂತ್ರ್ಯ ಬರೋದ್ ಮುಂಚೆನೆ ನೈನ್ಟೀನ್ ತರ್ಟಿ ಸೆವೆನ್ ಅಲ್ಲೇ ಅದು ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿರೋದು ಮೂಡನ್ ಅಲ್ಲಿ ಕೊಂಡ್ಕೊಂಡಿರೋದು ಅದಾಗಿ ಅವರು ಮೂರು ಜನ ಮಕ್ಕಳು ಇರ್ತಾರೆ ಮಕ್ಕಳಲ್ಲಿ ದೇವರಾಜ್ ಅಂತ ಇರ್ತಾರೆ ದೇವರಾಜ್ ಎಕರೆ ಹದಿನಾರು ಗುಂಟೆ ದೇವರಾಜ್ ಪಾಲಿಗೆ ಬರ್ತದೆ ಮಾಡ್ತಾರೆ ಸಿದ್ದರಾಮಯ್ಯ ಬಾಂಬೆ ಮಲ್ಲಿಕಾರ್ಜುನ ಎಕರೆ ಹದಿನಾರು ಗುಂಟೆ ಅವರಿಗೆ ಕೊಡ್ತಾರೆ ಯಾವಾಗ ಎರಡ್ ಸಾವಿರದ ನಾಲ್ಕಲ್ಲಿ ತಗೊಂಡಾದ್ಮೇಲೆ ಎರಡ್ ಸಾವಿರದ ಹತ್ತೊರೆಗೆ ಕನ್ವೆನ್ಷನ್ ಎಲ್ಲ ಮಾಡ್ಕೊಂಡು ಎರಡ್ ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನ್ಗೆ ಇವರು ಗಿಫ್ಟ್ ಅನ್ನ ಕೊಡ್ತಾರೆ ಏನ್ ತಪ್ಪಿದೆ ಅದು ತಪ್ಪು ಏನಿದೆ ಇವ್ರು ಮಾಡ್ಬೇಕಾದ್ರೆ ಪ್ರತಿಭಾ ಒಟ್ಟವ್ರಲ್ಲ ಇವ್ರು ಏನಂತ ಅಂತ ಗಿಫ್ಟ್ ಅನ್ನ ಕೊಡ್ತಾರೆ ಗಿಫ್ಟ್ ಕೊಟ್ಟಾದ್ಮೇಲೆ ಇವ್ರು ಪತ್ರ ಬರೀತಾರೆ ನಾವ್ ಒಂದ್ ರೆಸಿಡೆನ್ಸ್ ಕನ್ವೆನ್ಷನ್ ಮಾಡ್ಕೊಡಿ ಅಂತ ಅದು ಕನ್ವರ್ಷನ್ ಆಗಿರ್ತಾರೆ ಎರಡ್ ಸಾವಿರದ ಇಪ್ಪತ್ತಲ್ಲಿ ಏನು ಇಪ್ಪತ್ತಲ್ಲಿ ಏನ್ ಮಾಡ್ತಾರೆ ಇವರು ನಮ್ ಜ ಇವ್ರ ಜಾಗದಲ್ಲಿ ಮೂರ್ ಎಕರೆ ಹತ್ತಾರು ಗುಂಟದಲ್ಲಿ ಲೇಔಟ್ ಮಾಡಿ ಇವ್ರ ಗಮನಕ್ಕೆ ತಂದೆಲ್ಲ ಹಂಚಿ ಬಿಟ್ಟಿರ್ತಾರೆ ಲೇಔಟ್ ಮಾಡಿ ಹಂಚಿ ಬಿಟ್ಟಿರ್ತಾರೆ ಯಾರ್ ಪ್ರಾಪರ್ಟಿ ಇವ್ರ ಆಸ್ತಿ ಇದು ಹಂಚಾದ್ಮೇಲೆ ಇವ್ರು ಒಂದ್ ಪತ್ರ ಬರೀತಾರೆ ನಮ್ಮ ಪ್ರ ನಮ್ಮ ಆಸ್ತಿ ಇದು ನಮ್ಮ ಪರಿಹಾರನು ಕೊಟ್ಟಿಲ್ಲ ನಮ್ಮ ಆಲ್ಟರ್ನೇಟ್ ಸೈಡು ಕೊಟ್ಟಿಲ್ಲ ಅಂತ ಪತ್ರಗಳು ಬರೀತಾರೆ ಇದು ಯಾವಾಗ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಜೆ ಬಿಜೆಪಿ ಸರ್ಕಾರ ಇರುವಾಗ ಏನು ಮಾಡ್ತಾರೆ ಬೇರೆ ಆಲ್ಟರ್ನೇಟ್ ಸೈಡ್ ಹದಿನಾರು ಸೈಡ್ ಕೊಡ್ತಾರೆ ಬರೇ ಇವರು ಇದಕ್ಕೆ ಮಾತ್ರ ಕೊಡಲ್ಲ ಬರೇ ಇದಕ್ಕೆ ಮಾತ್ರ ಕೊಡಲ್ಲ ಟೋಟಲ್ ನೂರ ಇಪ್ಪತ್ತು ಸೈಡ್ ಅಲ್ಲಿ ಇದು ಬರೇ ಹದಿನಾರು ಸೈಡ್ ಇವ್ರಿಗೆ ಕೊಡ್ತಾರೆ ಇದರ ತಪ್ಪೇನಿದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಕೊಟ್ಟಿದ್ರೆ ಬೇರೆ ಅಂದ್ರೆ ಸಿದ್ದರಾಮಯ್ಯ ಬಿ ಜೆ ಪಿ ಸರ್ಕಾರದಲ್ಲೇ ಇದು ಆಲ್ಟರ್ನೇಟ್ ಸೈಟ್ ಕೊಟ್ಟಿರೋದು ಇವ್ರು ಬರೇ ರಾಜಕೀಯ ಲಾಭಕ್ಕೋಸ ಇವರು ಬೇರೆ ಯಾವುದು ಇಶ್ಯೂ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಬೆಲೆ ಮಾಡೋಕ್ಕೆ ಆರೋಪ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ ದಯ ಮಾಡಿ ನಿಮ್ಮಲ್ಲಿ ಕೈ ಜೋಡಿಸ್ ಮನವಿ ಮಾಡಿ ಕೇಳ್ತೀನಿ ನಾಳೆ ಅವ್ರು ಬಂದ್ರೆ ಅವ್ರ ಪ್ರಶ್ನೆ ಕೇಳ್ಬೇಕು ಅವ್ರ ಹಂಗ್ ಭ್ರಷ್ಟಾಚಾರ ಯಾರು ಮಾಡಿಲ್ಲ ಇಡೀ ದೇಶದಲ್ಲಿ ತಮ್ಗೆಲ್ಲ ಗೊತ್ತಾಯ್ತಂಗೆ ಇಡೀ ದೇಶ ಇತಿಹಾಸ ತಗಿರಿ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಎಂಟಲ್ಲಿ ಅವ್ರ ಮ್ಯಾಂಡೇಟ್ ಜನ ಕೊಟ್ಟಿರ್ಲಿಲ್ಲ ಎರಡ್ ಎರಡ್ ನೂರ ಹತ್ತೇ ಸೀಟೆ ಬಂದಿದ್ದು ಆಪರೇಷನ್ ಗಮನ ಮಾಡಿ ಮನೆ ಯಡಿಯೂರಪ್ಪ ಅವರು ಸರ್ಕಾರ ರಚನೆ ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ ಇಡೀ ದೇಶದಲ್ಲಿ ಯಾವ್ದನ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲು ಹೋಗಿರೋದು ನೋಡಿದೇನ್ರಿ ರೀ ವಿಜೇಂದ್ರ ಅವರೇ ದಯ ಮಾಡಿದ್ ಕೇಳಬೇಕಾಗ್ತಾವು ನಾಳೆ ಪಾದಯಾತ್ರೆ ಒಟ್ಟಿದ್ದೀರಲ್ಲ ಇಡೀ ದೇಶದಲ್ಲಿ ಯಾರನ್ನೋ ಒಂದು ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಸ್ಥಾನದಲ್ಲಿತ್ಕೊಂಡು ಜೈಲ್ ಹೋಗಿರೋದು ನೋಡಿದ್ದೇನೆ ನಿಮ್ಮ ನಿಮ್ಮನೆ ಯಡಿಯೂರಪ್ಪ ಅವ್ರು ಹೋಗಿದ್ರು ರೀ ಅದ್ರ ಜೊತೆಯಲ್ಲಿ ಒಂಬತ್ತು ಜನ ಮಂತ್ರಿಗಳು ಅವ್ರ ಕಾಲದಲ್ಲಿ ಎರಡ್ ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿಮೂರವರೆಗೂ ಹದಿಮೂರು ಜನ ಮಂತ್ರಿಗಳು ಆಯ್ತು ಮುಗೀತು ನಾನು ಮುಗಿತು ಮುಗೀತು ಹದಿಮೂರು ಜನ ಮಂತ್ರಿ ಓಕೆ ಬಸ್ ಆಯ್ತು ಮುಗಿತು ಹದಿಮೂರು ಜನ ಹೋಗಿರ ತಮ್ಗೆಲ್ಲ ಗೊತ್ತಿದೆ ನಮ್ಮ ವಿಚಾರ ದಯಮಾಡಿ ನಾಳೆ ಅವ್ರು ಬರ್ತಾವ್ರೆ ಇದೆಲ್ಲ ಪ್ರಶ್ನೆ ಕೇಳ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ನಾನು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್